ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಪಂಚಮ ಸ್ಕಂದದಲ್ಲಿ ಚಂದ್ರಾದಿ ಗ್ರಹಗಳ ಸ್ಥಾನಗಳು ಮತ್ತು ಗತಿಗಳು ಎಂಬ ಇಪ್ಪತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಪರೀಕ್ಷಿದ್ರಾಜನು ಶುಕಮುನಿಯನ್ನು ಕುರಿತು, ಓ ಮಹರ್ಷಿ, ಭಗವಂತನಾದ ಸೂರ್ಯನು ಮೇರುವನ್ನು ಧ್ರುವನನ್ನು ಪ್ರದಕ್ಷಿಣವಾಗಿ ಸುತ್ತುವನೆಂದು ಹೇಳಿದೆ. ನಕ್ಷತ್ರಗಳಿಗೆ ಎದಿರಾಗಿ ಮಕರಾದಿ ರಾಶಿಗಳಲ್ಲಿ ಸುತ್ತುವನೆಂದು ಹೇಳಿದೆಯಲ್ಲವೇ? ಪರಸ್ಪರ ವಿರುದ್ಧವಾದ ಈ ಎರಡು ಬಗೆಯ ಗತಿಗಳು ಒಬ್ಬನಿಗೆ ಏಕಕಾಲದಲ್ಲಿ ಹೇಗೆ ಸರಿ ಹೋಗುವುದು ಎಂಬುದನ್ನು ತಿಳಿಸಬೇಕು ಎಂದನು. ಅದಕ್ಕೆ ಆ ಶುಕನು, ಓ ರಾಜೇಂದ್ರ, ಕೇಳು, ಕುಂಬಾರನ ಚಕ್ರವು ಸುತ್ತುವುದನ್ನು ನೋಡಿರುವೆಯಷ್ಟೇ. ಆ ಚಕ್ರದ ಮೇಲೆ ಬಂದು ಕುಳಿತ ಇರುವೆ ಇರುವೆ ಮುಂತಾದ ಪ್ರಾಣಿಗಳು ಆ ಚಕ್ರದೊಡನೆ ಸುತ್ತುತ್ತಿರುವವಲ್ಲದೆ ತಾವು ಅದರ ಮೇಲೆ ತಮ್ಮ ಗತಿಯಿಂದ ಸಂಚರಿಸುವುದುಂಟು. ಮೊದಲು ಒಂದು ಸ್ಥಳದಲ್ಲಿ ಕಾಣುತ್ತಿದ್ದ ಒಂದು ಸಣ್ಣ ಹುಳುವನ್ನು ಸ್ವಲ್ಪ ಕಾಲದ ಮೇಲೆ ಅದೇ ಚಕ್ರದ ಮತ್ತೊಂದು ಸ್ಥಳದಲ್ಲಿ ಕಾಣುವೆವು. ಆದುದರಿಂದ ಆ ಹುಳುಗಳು ಚಕ್ರದೊಡನೆ ಸುತ್ತುವುದು ಮಾತ್ರವಲ್ಲದೆ ಆ ಚಕ್ರದಲ್ಲಿ ತಾವು ನಡೆಯುತ್ತಿರುವವು ಎಂದು ಸ್ಪಷ್ಟವಾಗುವುದು. ಹೀಗೆಯೇ ಧ್ರುವನನ್ನು ಮೇರು ಧ್ರುವನನ್ನು ಮೇರುವನ್ನು ಪ್ರದಕ್ಷಿಣವಾಗಿ ಸುತ್ತುತ್ತಿರುವ ಕಾಲಚಕ್ರದೊಡನೆ ಅದರಲ್ಲಿರುವ ಸೂರ್ಯನು ಇತರ ಗ್ರಹಗಳು ಸುತ್ತುವುದಲ್ಲದೆ ಒಂದು ನಕ್ಷತ್ರದಲ್ಲಿಯೂ ಒಂದು ರಾಶಿಯಲ್ಲಿಯೂ ಸೇರಿದ್ದ ಆ ಗ್ರಹಗಳು ತಮ್ಮ ಗತಿಯಿಂದ ಸ್ವಲ್ಪ ಕಾಲದ ಮೇಲೆ ಅದಕ್ಕೆ ಮುಂದಿನ ಬೇರೆ ನಕ್ಷತ್ರದಲ್ಲಿಯೂ ರಾಶಿಯಲ್ಲಿಯೂ ಕಾಣುವವು. ಆದುದರಿಂದ ಆ ಗ್ರಹಗಳಿಗೂ ಬೇರೆ ಗತಿಗಳುಂಟೆಂಬುದರಲ್ಲಿ ಸಂದೇಹವಿಲ್ಲ. ಷಡ್ಗುಣ ಪರಿಪೂರ್ಣನು ಆದಿಪುರುಷನು ಆದ ಶ್ರೀಮನ್ನಾರಾಯಣನು ಹೀಗೆ ಸೂರ್ಯ ಸ್ವರೂಪನಾಗಿ ವೇದಮಯವಾದ ತನ್ನ ಸ್ವರೂಪವನ್ನು ಹನ್ನೆರಡು ವಿಧವಾಗಿ ವಿಭಾಗಿಸಿಕೊಂಡು ಲೋಕಕ್ಷೇಮಕ್ಕಾಗಿಯೂ ಕಾಲ ನಿಯಮದಿಂದ ಕರ್ಮಗಳಿಗೆ ಶುದ್ಧಿಯನ್ನು ಉಂಟು ಮಾಡುವುದಕ್ಕಾಗಿಯೂ ವಸಂತಾದಿ ಋತುಗಳಲ್ಲಿ ಮಳೆ, ಗಾಳಿ, ಬಿಸಿಲು ಮುಂತಾದ ಋತುಗಣಗಳನ್ನು ಹುಟ್ಟಿಸುತ್ತಿರುವನು. ಸೂರ್ಯ ರೂಪದಿಂದಿರುವ ಆ ಭಗವಂತನೇ ವೇದಗಳಿಂದಲೂ ಪಂಡಿತರಿಂದಲೂ ಉಪಾಸನೆ ಮಾಡಲ್ಪಡುತ್ತಿರುವನು. ಲೋಕದ ಜನರು ವೇದೋಕ್ತವಾದ ತಮ್ಮ ತಮ್ಮ ವರ್ಣಾಶ್ರಮ ಧರ್ಮಗಳನ್ನು ಅನುಸರಿಸಿ ಯಜ್ಞಾದಿ ಕರ್ಮಗಳಿಂದಲೂ ಉಪಾಸನೆಯಿಂದಲೂ ಆ ಸೂರ್ಯರೂಪಿಯಾದ ಭಗವಂತನನ್ನು ಆರಾಧಿಸಿ ಅನಾಯಾಸವಾಗಿ ಶೀಘ್ರದಲ್ಲಿಯೇ ಸ್ವರ್ಗ ಮೋಕ್ಷಾದಿ ರೂಪವಾದ ಶ್ರೇಯಸ್ಸನ್ನು ಹೊಂದುವರು. ಹೀಗೆ ಸರ್ವಾಂತರ್ಯಾಮಿಯಾದ ಭಗವಂತನು ಆದಿತ್ಯ ರೂಪದಿಂದ ಭೂಮಿಗೂ ಊರ್ಧ್ವ ಲೋಕಗಳಿಗೂ ನಡುವೆ ಅಂತರಿಕ್ಷದ ಮಧ್ಯಭಾಗದಲ್ಲಿ ಶಿಂಶುಮಾರವೆಂಬ ಕಾಲಚಕ್ರದಲ್ಲಿದ್ದುಕೊಂಡು ಅದರಲ್ಲಿರುವ ಮೇಷಾದಿ ರಾಶಿಗಳಲ್ಲಿ ನಕ್ಷತ್ರಗಳಿಗೆದಿರಾಗಿ ನಡೆಯುತ್ತಾ ಬರುವುದರಿಂದ ಸಂವತ್ಸರಕ್ಕೆ ಅವಯವಗಳೆನಿಸಿಕೊಂಡ ಹನ್ನೆರಡು ತಿಂಗಳುಗಳು ಏರ್ಪಡುವವು.
ಇವು ಅವುಗಳನ್ನೇ ಸೂರ್ಯ ಗತಿಯಿಂದ ರಾಶಿಗಳೆಂದು ಹೇಳುವರು. ಈ ಮಾಸಗಳೇ ಚಾಂದ್ರಮಾನದಿಂದ ಶುಕ್ಲ ಕೃಷ್ಣ ಪಕ್ಷಗಳೆಂದು, ಸೌರಮಾನದಿಂದ ಎರಡು ಕಾಲು ಮಹಾನಕ್ಷತ್ರಗಳೆಂದು, ಪಿತೃಮಾಸದಿಂದ ಒಂದು ಅಹೋರಾತ್ರವೆಂದು ಕರೆಯಲ್ಪಡುವುದು. ಸೂರ್ಯನು ಹನ್ನೆರಡು ರಾಶಿಗಳಿಂದ ಕೂಡಿದ ಒಂದು ಸಂವತ್ಸರದಲ್ಲಿ ಆರನೆಯ ಭಾಗವಾದ ಎರಡು ರಾಶಿಗಳನ್ನು ಎಷ್ಟು ಕಾಲದಲ್ಲಿ ದಾಟಿ ಹೋಗುವನೋ ಅದನ್ನು ಸಂವತ್ಸರಕ್ಕೆ ಅವಯವವಾದ ಋತುವೆನ್ನುವರು. ಅದೇ ಸೂರ್ಯನು ಈ ಹನ್ನೆರಡು ರಾಶಿಗಳಲ್ಲಿ ಆರು ರಾಶಿಗಳನ್ನು ಎಷ್ಟು ಕಾಲದಲ್ಲಿ ದಾಟುವನು ಆ ಕಾಲಕ್ಕೆ ಅಯನವೆಂದು ಹೆಸರು. ಈ ಹನ್ನೆರಡು ರಾಶಿಗಳಿಂದ ತುಂಬಿದ ನಭೋಮಂಡಲವನ್ನು ಸೂರ್ಯನು ತನ್ನ ಮಂದಗತಿಯಿಂದಲೂ ಶೀಘ್ರಗತಿಯಿಂದಲೂ ಸಮಗತಿಯಿಂದಲೂ ಎಷ್ಟು ಕಾಲದಲ್ಲಿ ಸಂಪೂರ್ಣವಾಗಿ ದಾಟಿ ಹೋಗುವನು ಆ ಕಾಲವು ಸಂವತ್ಸರವೆಂದು, ಪರಿವತ್ಸರವೆಂದು, ಇಳಾವತ್ಸರವೆಂದು, ಇದ್ವತ್ಸರವೆಂದು, ಅನುವತ್ಸರವೆಂದು ಬೇರೆ ಬೇರೆ ಹೆಸರಿನಿಂದ ಕರೆಯಲ್ಪಡುವುದು. ಈ ಸೂರ್ಯಮಂಡಲಕ್ಕೆ ಲಕ್ಷ ಯೋಜನಗಳ ಮೇಲೆ ಚಂದ್ರನು ಬಹಳ ವೇಗದಿಂದ ಸಂಚರಿಸುತ್ತಿರುವನು. ಈ ಕಾರಣದಿಂದ ಇವನನ್ನು ಉಗ್ರಚಾರಿ ಎಂದು ಕರೆಯುವರು. ಸೂರ್ಯನು ಒಂದು ಸಂವತ್ಸರ ಕಾಲದಲ್ಲಿ ದಾಟಿ ಹೋಗುವ ಅಂತರಿಕ್ಷ ಮಂಡಲವನ್ನು ಚಂದ್ರನು ಎರಡು ಪಕ್ಷಗಳಲ್ಲಿ ದಾಟಿ ಹೋಗುವನು. ಸೂರ್ಯನು ಒಂದು ತಿಂಗಳಲ್ಲಿ ಸಂಚರಿಸತಕ್ಕ ದಾರಿಯನ್ನು ಚಂದ್ರನು ಎರಡು ಕಾಲು ನಕ್ಷತ್ರಗಳನ್ನು ದಾಟುವ ಹೊತ್ತಿನಲ್ಲಿ ದಾಟಿ ಬಿಡುವನು. ಸೂರ್ಯನು ಒಂದು ಪಕ್ಷದಲ್ಲಿ ಸಂಚರಿಸುವ ದಾರಿಯನ್ನು ಚಂದ್ರನು ಒಂದು ಹಗಲಲ್ಲಿ ದಾಟುವನು. ಮತ್ತು ಎಲೈ ಪರೀಕ್ಷಿದ್ರಾಜನೇ, ಚಂದ್ರನು ಆಗಾಗ ಹೆಚ್ಚುತ್ತಲೂ ಕುಂದುತ್ತಲೂ ಇರುವ ಕಳೆಗಳಿಂದ ಪಿತೃದೇವತೆಗಳಿಗೆ ಅಹೋರಾತ್ರ ರೂಪವಾದ ಶುಕ್ಲ ಕೃಷ್ಣ ಪಕ್ಷಗಳನ್ನು ಮಾಡುತ್ತಿರುವನು ಮತ್ತು ಸಮಸ್ತ ಜೀವರಾಶಿಗಳ ಪ್ರಾಣಗಳಿಗೂ ತೃಪ್ತಿಯನ್ನುಂಟು ಮಾಡುತ್ತಾ ಮೂವತ್ತು ಮುಹೂರ್ತಗಳೊಳಗಾಗಿ ಒಂದೊಂದು ನಕ್ಷತ್ರವನ್ನು ದಾಟುವನು. ಷೋಡಶ ಕಳೆಗಳಿಂದ ಕೂಡಿದ ಚಂದ್ರರೂಪಿಯಾದ ಭಗವಂತನು ಮನಸ್ಸಿಗೆ ಅಧಿಷ್ಠಾನ ದೇವತೆಯಾದುದರಿಂದ ಮನೋಮಯನೆಂದು, ಸರ್ವೌಷಧಿಗಳಿಗೂ ಪ್ರಭುವಾದುದರಿಂದ ಅನ್ನಮಯನೆಂದು, ಸಮಸ್ತ ಪ್ರಾಣಿಗಳ ಜೀವನಕ್ಕೂ ಕಾರಣವಾದುದರಿಂದ ಅಮೃತಮಯನೆಂದು, ದೇವತೆಗಳು, ಪಿತೃಗಳು, ಪಶು ಪಕ್ಷಿ ಮೃಗಾದಿಗಳು ಮುಂತಾದ ಸಮಸ್ತ ಭೂತಗಳ ಪ್ರಾಣಗಳಿಗೂ ತೃಪ್ತಿಕರನಾದುದರಿಂದ ಸರ್ವಮಯನೆಂದು ಕೀರ್ತಿಸಲ್ಪಡುವನು. ಆ ಚಂದ್ರಮಂಡಲದಿಂದ ಮೂರು ಲಕ್ಷ ಯೋಜನಗಳಿಗೆ ಮೇಲೆ ಅಭಿಜಿತ್ ಎಂಬ ನಕ್ಷತ್ರದೊಡಗೂಡಿದ ಇಪ್ಪತ್ತೆಂಟು ನಕ್ಷತ್ರಗಳು ಭಗವನ್ ನಿಯಮದಿಂದ ಮೇರುವನ್ನು ಪ್ರದಕ್ಷಿಣವಾಗಿ ಸುತ್ತುತ್ತಿರುವವು. ಈ ನಕ್ಷತ್ರಗಳಿಗೆ ಕಾಲಚಕ್ರದೊಡನೆ ಸುತ್ತುತ್ತಿರುವುದೊಂದು ಹೊರತು ಸೂರ್ಯಾದಿಗಳಂತೆ ಬೇರೆ ವಿಧವಾಗಿ ಗತಿಯಿಲ್ಲವು. ಈ ನಕ್ಷತ್ರ ಮಂಡಲದಿಂದ ಎರಡು ಲಕ್ಷ ಯೋಜನಗಳಿಗೆ ಮೇಲೆ ಶುಕ್ರನಿರುವನು. ಇವನು ಸೂರ್ಯನಿಗೆ ಹಿಂದೆಯೂ ಮುಂದೆಯೂ ಸಮವಾಗಿಯೂ ಸಂಚರಿಸುವನು.
ಇವನು ಸೂರ್ಯನೊಡನೆ ಸಂಚರಿಸುವ ಕಾಲದಲ್ಲಿ ಅವನಂತೆಯೇ ಮಂದಗತಿ, ಶೀಘ್ರಗತಿ, ಸಮಗತಿಗಳೆಂಬ ಮೂರು ಬಗೆಯ ಗತಿಗಳಿಂದ ಹೋಗುವನು. ಇವನು ಯಾವಾಗಲೂ ಲೋಕಕ್ಕೆ ಅನುಕೂಲನಾಗಿಯೇ ಇರುವನು. ಈ ಶುಕ್ರನು ಆಯಾ ನಕ್ಷತ್ರಗಳನ್ನು ದಾಟಿ ಹೋಗುವ ಕ್ರಮದಿಂದಲೇ ಪ್ರಜೆಗಳು ಪ್ರಾಯಕವಾಗಿ ಮಳೆಯನ್ನು ಊಹಿಸಿ ತಿಳಿಯುವರು. ಈ ಶುಕ್ರನು ಮಳೆಗೆ ಪ್ರತಿಬಂಧಕಗಳಾದ ಗ್ರಹಗಳನ್ನು ತಡೆದು ಮಳೆಯುಂಟಾಗುವಂತೆ ಮಾಡುವ ಸ್ವಭಾವವುಳ್ಳವನು. ರಾಜೇಂದ್ರ, ಈ ಶುಕ್ರಗತಿಯನ್ನು ಹೇಳಿದುದರಿಂದ ಬುಧಗತಿಯನ್ನು ಹೇಳಿದಂತೆಯೇ ತಿಳಿ. ಈ ಬುಧನು ಶುಕ್ರನಿಂದಾಚೆಗೆ ಎರಡು ಲಕ್ಷ ಯೋಜನಗಳ ಮೇಲೆ ಕಾಣುತ್ತಿರುವನು. ಇವನು ಪ್ರಾಯಕವಾಗಿ ಲೋಕಕ್ಕೆ ಅಶ್ರೇಯಸ್ಸನ್ನೇ ಸೂಚಿಸತಕ್ಕವನು. ಈತನು ಸೂರ್ಯನನ್ನಗಲಿ ಬೇರೆಯಾಗಿ ಹೋದಾಗ ಅತಿವೃಷ್ಟಿ, ಅನಾವೃಷ್ಟಿ, ಬಿರುಗಾಳಿ ಮುಂತಾದ ಅನರ್ಥಗಳಿಗೆ ಕಾರಣವಾಗುವುದೆಂದು ಹಿರಿಯರು ಹೇಳಿರುವರು. ಈ ಬುಧಗ್ರಹದಿಂದ ಎರಡು ಲಕ್ಷ ಯೋಜನಗಳಿಗೆ ಮೇಲೆ ಅಂಗಾರಕ ಗ್ರಹವು ಕಾಣುವುದು. ಈ ಅಂಗಾರಕನು ಮೂರು ಮೂರು ಪಕ್ಷಗಳಿಗೆ ಒಂದೊಂದು ರಾಶಿಯನ್ನು ದಾಟಿ ಹೋಗುತ್ತಿರುವನು. ಇದು ಸಹಜವಾಗಿ ಅಶುಭ ಗ್ರಹವಾಗಿದ್ದರೂ ವಕ್ರಗತಿ ಇಲ್ಲದಿದ್ದಾಗ ಲೋಕಕ್ಕೆ ಕ್ಷೇಮವನ್ನೇ ಉಂಟು ಮಾಡುವುದು, ವಕ್ರಗತಿಯಲ್ಲಿದ್ದಾಗ ಹಾನಿಯನ್ನುಂಟು ಮಾಡುವುದು. ಅಂಗಾರಕ ಗ್ರಹದಿಂದ ಎರಡು ಲಕ್ಷ ಯೋಜನೆಗಳಿಗೆ ಮೇಲೆ ಬೃಹಸ್ಪತಿ ಇರುವನು. ಇವನು ಒಂದೊಂದು ರಾಶಿಯಲ್ಲಿ ಒಂದೊಂದು ಸಂವತ್ಸರ ಕಾಲವಿರುವನು. ಇವನು ವಕ್ರಚಾರಿಯಲ್ಲದ ಕಾಲದಲ್ಲಿ ಬ್ರಾಹ್ಮಣರಿಗೆ ಕ್ಷೇಮವನ್ನು ಉಂಟು ಮಾಡುವನು. ಈ ಗ್ರಹದಿಂದ ಎರಡು ಲಕ್ಷ ಯೋಜನೆಗಳಿಗೆ ಮೇಲೆ ಶನೈಶ್ಚರನು ಕಾಣುವನು. ಈತನು ಒಂದೊಂದು ರಾಶಿಯಲ್ಲಿ ಮೂವತ್ತು ತಿಂಗಳು ನಿಲ್ಲುತ್ತಾ ಕ್ರಮವಾಗಿ ಎಲ್ಲ ರಾಶಿಗಳನ್ನು ಸುತ್ತಿ ಬರುವನು. ಇವನು ಪ್ರಾಣಿಗಳ ಜನ್ಮರಾಶಿಯಲ್ಲಿಯಾಗಲಿ ಅದರ ಹಿಂದು ಮುಂದಿನ ರಾಶಿಗಳಲ್ಲಿಯಾಗಲಿ ಸಂಚರಿಸುವಾಗ ಅವರಿಗೆ ಹಾನಿಯನ್ನು ಉಂಟು ಮಾಡುವನು. ಈ ಏಳೂವರೆ ವರ್ಷಗಳಲ್ಲಿ ಶನಿಪೀಡೆಯು ಅವರನ್ನು ಬಹಳವಾಗಿ ಬಾಧಿಸುತ್ತಿರುವುದು. ಈ ಶನಿಮಂಡಲಕ್ಕೆ ಮೇಲೆ ಹನ್ನೊಂದು ಲಕ್ಷ ಯೋಜನಗಳ ದೂರದಲ್ಲಿ ಸಪ್ತರ್ಷಿ ಮಂಡಲವುಂಟು. ಈ ಸಪ್ತರ್ಷಿಗಳು ಲೋಕಕ್ಷೇಮವನ್ನು ಉಂಟು ಮಾಡುವುದಕ್ಕಾಗಿ ವಿಷ್ಣು ಸ್ಥಾನವೆಂದು ಕರೆಯಲ್ಪಡುವ ಧ್ರುವ ಮಂಡಲವನ್ನು ಪ್ರದಕ್ಷಿಣವಾಗಿ ಸುತ್ತುತ್ತಿರುವರು. ಇಲ್ಲಿಗೆ ಇಪ್ಪತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.